Hello, welcome to Sushmitha Kannada vlogs.
ಬರ್ತಾನಿಂದಾನೆ ಬಂದಿದ್ದಾನೆ ಇಷ್ಟ ಆಗಿರೋದು.
ಇವತ್ತಿನ ವ್ಲಾಗು ಸುಮ್ಮನೆ ಹಂಗೆ ಮನೇಲಿ ಕುತ್ಕೊಂಡು ಬೋರ್ ಆಗ್ತಿತ್ತು, ಅದಕ್ಕೆ ಪಾನಿಪುರಿ ತಿನ್ಕೊಂಡು ಹಂಗೆ ಜುಡಿಯೋದಲ್ಲಿ ಏನಾದರೂ ಪರ್ಚೇಸ್ ಮಾಡೋಣ ಅನ್ಕೊಂಡು ಬಂದಿದ್ದೀನಿ. ಆಂಟಿ, ಏನಿದು ತೋರ್ಸು, ಏನಿದು?
ಬೀಟ್ರೂಟು ಆಡ್ಸ್ಕೊಂಡು ಕುಡಿದ್ರೆ ಆರೋಗ್ಯ ಒಳ್ಳೇದು.
ಏನೋ ತೋರ್ಸು. ಅದು ಫುಲ್ ನೋಡಿ. ನಮ್ಮ ಆಂಟಿ ಇವಾಗ ರೇಷನ್ ಎಲ್ಲ ತಗೊಬಂದವ್ರೆ. ಇದೆಲ್ಲ ವೇಸ್ಟು, ಎಲ್ಲ ಫ್ರಿಜ್ಜಲ್ಲಿ ಇದ್ದಿದ್ದೆಲ್ಲ ಇವಾಗ
ಎಲ್ಲ ಮಾಡ್ತಾ ತಿನ್ಬಿಟ್ಟು ಎಲ್ಲ ಖಾಲಿ ಆಗೈತೆ.
Welcome to our YouTube channel. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗು ಸುಮ್ಮನೆ ಹಂಗೆ ಮನೇಲಿ ಕುತ್ಕೊಂಡು ಬೋರ್ ಆಗ್ತಿತ್ತು, ಅದಕ್ಕೆ ಪಾನಿಪುರಿ ತಿನ್ಕೊಂಡು ಹಂಗೆ ಝೂಡಿಯೋದಲ್ಲಿ ಏನಾದರೂ ಪರ್ಚೇಸ್ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಬನ್ನಿ, ಏನೇನು ಇಷ್ಟ ಆಗುತ್ತೆ ನೋಡೋಣ. ಅದರಲ್ಲಿ ಜಾಸ್ತಿ ಏನು ತೊಗೊಳಲ್ಲ, ತಗೊಂಡ್ರೆ ಒಂದು 2-3 ಪೇರ್ ತೊಗೊತೀನಿ ಅಷ್ಟೇ. ನೋಡೋಣ, ಮನೇಲಿ ದುಡ್ಡು ಕೇಳ್ತೀನಿ, ಏನಾದರೂ ಅವ್ರು ಕೊಟ್ಟರೆ ಮತ್ತೆ ಶಾಪಿಂಗ್ ಬಂದು ಮಾಡ್ತೀನಿ. ಬನ್ನಿ ಗೈಸ್, ಹೋಗೋಣ ಇವಾಗ. ನಾನು ಗಾಯ್ಸ್ ಅಂತ ಹೇಳ್ಬಾರ್ದು ಅನ್ಕೊತೀನಿ, ಸ್ನೇಹಿತರೆ ಅಂತ ಹೇಳಬೇಕು. ಯಾಕಂತಂದರೆ ನಮ್ಮದು ಶ್ರವಣ್ ಬ್ರೋ ಅವರು ಸ್ನೇಹಿತರೆ ಸ್ನೇಹಿತರೆ ಅಂತ ಹೇಳ್ತಾರಲ್ವಾ, ಸೊ ನನಗೂ ಸ್ನೇಹಿತರೆ ಅಂತ ರೆಸ್ಪೆಕ್ಟ್ ಕೊಟ್ಟರೆ ಅದೇನೋ ಒಂಥರ ನಮ್ಮ ಫ್ರೆಂಡನ್ನ ಮಾತಾಡ್ಸಿದಾಗ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ನೇಹಿತರೆ ಅಂತಲೇ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಬನ್ನಿ ಇವಾಗ, ಬನ್ನಿ ಸ್ನೇಹಿತರೆ, ಹೋಗೋಣ ಇವಾಗ. ಫೈನಲಿ ಗಾಡಿ ಪಾರ್ಕಿಂಗ್ ಮಾಡಿ ಝೂಡಿಯೋಗೆ ಬಂದಿದ್ದೀನಿ, ಇವಾಗ ಹೋಗ್ಬೇಕು. ಗಾಡಿ ಲಾಕ್ ಹಾಕೋದೆ ಮರ್ತ್ಬಿಟ್ಟಿತ್ತು. ಹೆಲ್ಮೆಟ್ ತೆಗಿತೀರಾ ಹಂಗೆ ಹೋಗ್ತಿದ್ದೀನಿ. ಇವಾಗ ಹೆಲ್ಮೆಟ್ ತೆಗೆದುಬಿಟ್ಟು ಇಲ್ಲಿರೋದು. ಬನ್ನಿ ಇವಾಗ ಹೆಲ್ಮೆಟ್ ಓಪನ್ ಮಾಡಿದ್ದೀನಿ. ಓ, ಫೋನ್ ಇಲ್ಲಿ ಇಟ್ಕೊಳೋದು ಇರುತ್ತಲ್ಲ ಕಂಬಿ, ಅಲ್ಲಿಕ್ಕಿದ್ದೀನಿ. ಮೇ ಬಿ ತೆಗೆದ್ಬಿಟ್ರೆ ಹೋಗ್ಬಿಡುತ್ತೆ, ಅದಕ್ಕೆ ಕಟ್ ಮಾಡಿರ್ತೀನಿ. ಒಳಗಡೆ ಹಾಕಿದ್ದೀನಿ. ಪಾರ್ಕಿಂಗ್ ತೆಗಿ ಝೂಡಿಯೋಗೆ ಇವಾಗ ಒಳಗಡೆ ಹೋಗ್ಬೇಕು. ಹೋಗೋಣ. ನನ್ನ ಗಾಡಿ ಪಾರ್ಕಿಂಗ್ ಅಲ್ಲಿ ಮಾಡಿದ್ದೀನಿ, ಅಲ್ಲಿ ಹೋಗ್ತಾ ಇದ್ದೀನಿ. ಏನು ಕಲೆಕ್ಷನ್ಸ್ ಬಂದಿದೆ ನೋಡೋಣ. ಏನೇನು ಕಲೆಕ್ಷನ್ಸ್ ಬಂದಿದೆ ಗೊತ್ತಿಲ್ಲ, ನೋಡೋಣ. ಬನ್ನಿ ಇವಾಗ ಹೋಗಿ ಏನೇನು ಚೆನ್ನಾಗಿದೆ ನೋಡೋಣ. ಬೇರೆ ಬೇರೆ ಔಟ್ಫಿಟ್ಸ್ ಬಂದಿದೆ ಅನಿಸುತ್ತೆ, ನೋಡೋಣ ಒಂಚೂರು. ಓಕೆ ಬಾಯ್ಸ್, ಏನೇನು ಇಷ್ಟ ಆಗುತ್ತೆ ನೋಡ್ತೀನಿ, ಯಾವ್ದ್ಯಾವ್ದು ನನಗೆ ಇಷ್ಟ ಆಗುತ್ತೆ.
ನಾನು ತಗೊತೀನಿ. ಓಕೆ, ಇವಾಗ ನೋಡೋಕೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ಹತ್ರ ಯಾವ ಕಲರ್ ಇಲ್ಲ, ಅದನ್ನು ತಗೊಬೇಕು. ಈ ಕಲರ್ ವೈಟ್ ಇದೆ, ವೈಟ್ ಬೇಡ. ಹಾಗೆ ನೋಡ್ತೀನಿ, ಯಾವುದು ಇಷ್ಟ ಆಗುತ್ತೆ ಅದನ್ನು ತೊಗೊತೀನಿ. ನಂಗೆ ಗೊತ್ತಿಲ್ಲ ಯಾವ್ದು ತೊಗೊಬೇಕು ಅಂತ. ಜೀನ್ಸು ಮತ್ತು ಲೆಗ್ಗಿನ್ಸ್ ತೊಗೊಂಡಿದ್ದೀನಿ. ಹೋಗಿ ಟ್ರಯಲ್ ಮಾಡ್ಕೊಂಡು ಬರೋಣ. ಅಲ್ಲಿ ಯಾರು ಅಷ್ಟೇನು ರಶ್ ಇಲ್ಲ ಅಂದರೆ ಇವಾಗ.
ಸ್ನೇಹಿತರೆ, ನಾನು ಈ ಟಾಪ್ ಒಂದು ಹಾಕೊಂಡು ನೋಡಿದೆ. ಇದು ಫಸ್ಟ್ ಟಾಪು. ನಾನು 5 ಟಾಪ್ ಎತ್ಕೊಂಬಂದಿದ್ದೆ, ಇದೊಂದು ಇಷ್ಟ ಆಯಿತು. ನೆಕ್ಸ್ಟ್ ಈ ಟಾಪ್ ಹಾಕಿ ನೋಡಿದೆ, ಬಟ್ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಇದು ಎರಡನೇ ಟಾಪು. ಬಟ್ ಇನ್ನೊಂದು ಟೀ ಶರ್ಟ್ ತೊಗೊಂಡಿದ್ದೆ, ಅದು ಕೂಡ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಡೈಲಿ ಯೂಸ್ ತೊಗೊಳೋದು ಅಂದ್ಕೊಂಡೆ, ಬಟ್ ಇಷ್ಟ ಆಗಲಿಲ್ಲ. ಇನ್ನೊಂದು ಕುರ್ತಾ ಥರ ಟಾಪ್ ತೊಗೊಂಡೆ, ನನಗೆ ಯೂಸ್ ಆಗುತ್ತೆ, ಕೋರ್ಟ್ಗೆಲ್ಲ ಹಾಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಇದನ್ನ ನೋಡಿದೆ. ಬಟ್ ಇದು ಅಷ್ಟು ಲೈಕ್ ಆಗಲಿಲ್ಲ, ಕೂಡ ಚೆನ್ನಾಗಿರಲಿಲ್ಲ ಅಷ್ಟು, ನಂಗೆ ಇಷ್ಟ ಆಗಲಿಲ್ಲ.
ಈ ಟಾಪು
ತಗೊಳ್ಳಿಲ್ಲ ನಾನು ಇದನ್ನು.
ನಂಗೆ ಎರಡು ಟಾಪ್ ಇಷ್ಟ ಆಯಿತು
ಅಷ್ಟೇ, ಅಷ್ಟನ್ನು ಮಾತ್ರ ಬಿಲ್ ಮಾಡಿಸ್ದೆ. ಬಿಲ್ ಮಾಡಿಸಿ ಬೇರೆ ಏನಾದರೂ ಬೇಕಾ ಅಂತ ನೋಡಿದೆ. ಇನ್ನೇನು ಬೇಡ ಅಂದ್ಕೊಂಡು ನೆಕ್ಸ್ಟ್ ಡೇ ಬರೋಣ ಅಂದ್ಕೊಂಡು ಇಷ್ಟು ಪ್ಯಾಕ್ ಮಾಡಿಸ್ಕೊಂಡು ನಾನು ಪಾನಿಪುರಿ ತಿನ್ನೋಣ ಅಂದ್ಕೊಂಡು ಹೊರಟೆ.
ತಗೊಂಡಿದ್ದೀನಿ. ಇವಾಗ ತಗೊಂಡು ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಯಾವುದು ತಗೊಂಡೆ ಅಂತ ತೋರಿಸ್ತೀನಿ. ಇವಾಗ ಪಾನಿಪುರಿ ತಿನ್ನಕ್ಕೆ ಹೋಗ್ಬೇಕು, ಬನ್ನಿ ಪಾನಿಪುರಿ ತಿನ್ನಕ್ಕೆ ಹೋಗೋಣ. ಸಾರಿ ಸ್ನೇಹಿತರೆ, ಏನು ಗೊತ್ತಾ, ಪಾನಿಪುರಿ ತಿನ್ನಕ್ಕಂತ ಬಂದರೆ ಇಲ್ಲಿ ಪಾನಿಪುರಿ ಅಂಗಡಿನೇ ಇಲ್ಲ. ಮೇ ಬಿ ಖಾಲಿ ಆಗೈತೆ ಅಥವಾ ಇಟ್ಟಿಲ್ವೋ ಏನೋ ಗೊತ್ತಿಲ್ಲ. ಇಲ್ಲಿ ಇಟ್ಟಿರೋರು ಇದೇ ಪ್ಲೇಸಲ್ಲಿ ನೋಡಿದ್ರೆ ಇಟ್ಟೇ ಇಲ್ಲ. ಇನ್ನೇನು ಮಾಡೋದು, ಅಲ್ಲಿ ಹೋಗ್ಬಿಟ್ಟು ಒಂದು ಜ್ಯೂಸ್ ಮತ್ತು ಕೇಕ್ ತಿನ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದರೆ ಇಲ್ಲೊಂದು ಹೋಗ್ಬಿಟ್ಟು ಅಲ್ಲಿ ಪೈನಾಪಲ್ ಜ್ಯೂಸ್ ಚೆನ್ನಾಗಿ ಕೊಡ್ತಾರೆ, ಅಲ್ಲಿ ಒಂದು ಪೈನಾಪಲ್ ಜ್ಯೂಸ್ ಕುಡ್ಕೊಂಡು ಇಲ್ಲಿ ಕೇಕ್ ತಿನ್ಕೊಂಡು ಹೋಗೋಣ ಬನ್ನಿ. ಅಷ್ಟೇ ನೋಡಿ, ಇಷ್ಟು ದಿನ ಇಲ್ಲಿ ಇಟ್ಟಿದ್ರು ಪಾನಿಪುರಿ ತಿನ್ನೋಕೆ ಅಂತಲೇ ಬಂದೆ, ಬಟ್ ಪಾನಿಪುರಿನೇ ಇಲ್ವಲ್ಲ.
ಏನೋ ಗೊತ್ತಿಲ್ಲ ಸ್ನೇಹಿತರೆ, ನಮ್ಮ ಹುಡುಗಿರಿಗೆಲ್ಲ ಪಾನಿಪುರಿ ಅಂದ್ರೇ ಅಷ್ಟು ಇಷ್ಟ. ಸ್ನೇಹಿತರೆ, ಪಾನಿಪುರಿ ಆದರೂ ಇರಲಿಲ್ಲ, ಅಟ್ಲೀಸ್ಟ್ ಐಸ್ ಕ್ರೀಮ್ ಆದರೂ ತಿನ್ನೋಣ ಅಂದ್ಕೊಂಡು ಐಸ್ ಕ್ರೀಮ್ ತಿನ್ನೋಕೆ ಬಂದೆ. ನಾನು ಟೈಮ್ ಆಗಿತ್ತು, ಒಬ್ಬಳೇ ಏನು ಕೂತ್ಕೊಂಡು ತಿನ್ನೋದು ಅಂದ್ಬಿಟ್ಟು ಮನೆಗೆ ಪಾರ್ಸೆಲ್ ತೊಗೊಂಡೆ.
ಇದು ಪಾರ್ಸಲ್ ಕೊಡ್ತೀರಲ್ಲ, ಇದು
ಕೇಕ್ ತೊಗೊಂಡೆ, ಹಾಗೆ ಒಂದು ರೋಸ್ ಮಿಲ್ಕ್ ತೊಗೊಂಡೆ, 2 ರೋಸ್ ಮಿಲ್ಕ್ ತೊಗೊಂಡೆ.
ನಾಲ್ಕು ಪಾರ್ಸಲ್ ಮಾಡಿಬಿಡಿ.
ತೊಗೊಂಡು ಮನೇಲೇ ತಿನ್ನೋಣ ಅಂದ್ಕೊಂಡು ಬಂದೆ ಸ್ನೇಹಿತರೆ.
ಕುರ್ತಿ ಚೆನ್ನಾಗಿದೆ.
ನೆಕ್ಸ್ಟ್ ಡೇ ವಿಡಿಯೋ ಸ್ನೇಹಿತರೆ.
ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವಾಗ ಎದ್ದಿದ್ದೀನಿ. ಟೈಮು ಬಂದು ಮೇ ಬಿ ಒಂದು 9:30 ಅನಿಸುತ್ತೆ.
ಮೋಟ್ರು ಆನ್ ಮಾಡಿಬಿಟ್ಟು ಎಲ್ಲ ತುಂಬ ಬರಿತೀನಿ ಅಲ್ಲ. ಸ್ವಲ್ಪ ಅಕ್ಕ ಏನೋ ತಿಂಡಿ ರೆಡಿ ಮಾಡ್ತಾವಳೆ. ಏನಿದು, ಶಾವಿಗೆ ಉಪ್ಪಿಟ್ಟಲ್ವಾ? Cooked by Sahana Chanu, Sahana Angel. ಅವ್ರ ಇನ್ಸ್ಟಾಗ್ರಾಮ್ ID, ಅವ್ರದ್ದು ಕೂಡ ಯೂಟ್ಯೂಬ್ ಇದೆ, ಸಹನಾ ಮೋಹನಿ 11. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ. ಅದಕ್ಕೆ ನಂಚ್ಕೊಳಕ್ಕೆ
ಪಾಯಸ.
ಇದು ಆಂಟಿ, ನಾನು ವ್ಲಾಗ್ ಮಾಡ್ತಿದ್ದೀನಿ, ಬೈಬೇಡ, ಸುಮ್ಮನೆ ಇರು. ಅದೆಲ್ಲ ರೆಕಾರ್ಡ್ ಆಗುತ್ತೆ ಆಮೇಲೆ. ಹಾಂ.
ನೀನೇ ಯಾಕೆ ಹೇಳ್ತಿದ್ದೆ ಹೇಳು.
ನಾನು ಫುಲ್ಲು ಸೆನ್ಸಿಟಿವ್ ಆಗ್ಬಿಟ್ಟಿದ್ದೀನಿ ಇವಾಗ. ಯಾರಾದರೂ ಏನಾದರೂ ಅಂದರೆ ಸಾಕು ಅಳು ಬರುತ್ತೆ. ಅದಕ್ಕೆ ನಂಗೆ ಮನೇಲಿ ಯಾರು ಏನು ಅನ್ಬೇಡಿ, ಏನು ಬೈಬೇಡಿ.
ಭಾಳ ಒಳ್ಳೆ ಹುಡುಗಿ ನೀನು, ಅದಕ್ಕೆ ಯಾರು ಏನು ಅನ್ಬಾರ್ದು.
ಹಾಗಿದ್ರೆ ನನ್ ಕೆಟ್ಟವಳ?
ಕೆಟ್ಟೋಳ ಅಂತಲ್ಲ, ಬೈಬೇಕು, ಹೊಡಿಬೇಕು, ಬುದ್ಧಿ ಕಲಿಸ್ಬೇಕು.
ಮತ್ತೆ? ಓ ಅದು ಚಿಕ್ಕ ಮಕ್ಳಿಗೆ, ನಾನು ಚಿಕ್ಕವಳಲ್ವಲ್ಲ.
ದೊಡ್ಡವ್ರಿಗೂ ಅಷ್ಟೇ, ನುಗ್ಗೆ ಮರ ಮುರ್ಸಾಕು, ಮಕ್ಕಳನ್ನ ಒಡ್ಸಾಕು ಅಂತ ಗಾದೆನೇ ಐತಿ.
ಹೌದಾ?
ಹೊಡೆದಂತೆ ಬಡಿದಂತೆ ಪೂಜೆ ಮಾಡ್ತೀವಿ ಬಾ ಹಣ್ಣು ಕಾಯಿ ತಕಂಡು.
ಅಯ್ಯೋ ಸ್ನೇಹಿತರೆ, ನೋಡಿ ನಮ್ಮ ಆಂಟಿ ಬರೀ ಹಿಂಗೇನೆ ಇರಿ. ನೆಕ್ಸ್ಟು ಏನಾದರೂ ಮತ್ತೆ ಏನಾದರೂ ಮಾತಾಡ್ಸ್ತೀನಿ ನಮ್ಮ ಆಂಟಿ ಹತ್ರ. ಏನು ಕೇಳೋಣ ಗೊತ್ತಾ? ನೆಕ್ಸ್ಟು ಅವರು ಬೆಳೆದು ಬಂದ ರೀತಿದು ಒಂದು ವ್ಲಾಗ್ ಮಾಡ್ತೀನಿ. ಅಂದರೆ ಅವ್ರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಹೇಗಿತ್ತು ಅದನ್ನು ನಮ್ಮ ಆಂಟಿ ಕೂರಿಸ್ಕೊಂಡು, ಅದನ್ನು ಎಲ್ಲ ಅಜ್ಜಿದಿರು ಕೂರಿಸ್ಕೊಂಡು ಹೇಳ್ಬೇಕು. ಬಟ್ ನಮ್ಮ ಅಜ್ಜಿನೂ ಇದ್ದಾರೆ, ಅವ್ರ ಜೊತೆನೂ ಒಂದು ಮಾಡ್ತೀನಿ. ಏನಿದು?
ಬೀಟ್ರೊಟ್ಟು ಆಡ್ಸ್ಕೊಂಡು ಕುಡಿದ್ರೆ ಆರೋಗ್ಯ ಒಳ್ಳೇದು.
ಹಾಂ, ಎಲ್ಲ ತೋರ್ಸು.
ಅಂತ ಹಂಗಲ್ಲ ಇದೆ
ಅದು ಫುಲ್ಲು ನುಣ್ಣಿಗೆ ಆರಿಸ್ಕೊಬೇಕಾ?
ಹ್ಮ್.
ಹೇಳಿ, ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ.
ಎಕ್ಸ್ಪ್ಲೇನ್ ಮಾಡಾಯ್ತು ನೋಡಿ ಸ್ನೇಹಿತರೆ, ಇವರು ನಮ್ಮ ಆಂಟಿ ಏನೋ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ, ಅದು ಏನಕ್ಕೆ ಬೀಟ್ರೋಟ್ ತಿನ್ಬೇಕು ಅಂತ.
ಇರಿ, ನಾನು ಹೇಳಲ್ಲ, ಆಂಟಿ ಹೇಳಿ.
ನಮ್ಮ ಅಕ್ಕ ಬೇಡ ಅಂತ ಅಂದ್ಬಿಟ್ಟು ಅವರೇ ಎಕ್ಸ್ಪ್ಲೈನ್ ಮಾಡ್ತಾರಂತೆ. ನೋಡಿ, ನಾನು ಪಾಯಸ ನಂಚ್ಕೊಳಕ್ ಕೇಳ್ದೆ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟಿಗೆ ಯಾರಾದ್ರೂ ಪಾಯಸ ನಂಚ್ಕೊಂಡ್ ತಿಂತಾರ? ನಮ್ಮ ಅಕ್ಕ ಪಾಯಸ ಮಾಡ್ತಾರಂತೆ. ಏನೇನ್ ಹಾಕ್ತಾರೆ ಪಾಯಸಕ್ಕೆ?
ಶಾವಿಗೆ ಪಾಯಸನೇ.
ಹಾ, ಶಾವಿಗೆ ಪಾಯಸ.
ಸ್ನೇಹಿತರೆ, ನಮ್ಮ ಅಕ್ಕ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರಂತೆ. ಬೀಟ್ರೂಟ್ ಏನಕ್ಕೆ ಈ ಥರ ಮಾಡಿಸ್ಕೊಂಡಿರೋದು?
ಬೀಟ್ರೋಟನ್ನ ಈ ಥರ ರುಬ್ಕೊಂಡು ಅದನ್ನ ಸ್ವಲ್ಪ ನೀರು ಹಾಕೊಂಡು ಕುದಿಸ್ಕೊಬೇಕು. ಕುದಿಸ್ಕೊಂಡು ಈ ಥರ ರುಬ್ಕೊಂಡು ಆಮೇಲೆ ಬೀಟ್ರೋಟ್ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ರುಬ್ಕೊಂಡು ಈ ಥರ ಕುದಿಸ್ಕೊಂಡು ಆ ನಂತರ ಇದನ್ನು ಬಸ್ಕೊಂಡು ಒಂದು ಲೋಟಕ್ಕೆ ಕಲ್ಲು ರುಬ್ಬಿರ್ತದಲ್ಲ, ಅದಕ್ಕೆ ಹಾಲು ಮತ್ತು ಬಾದಾಮಿ ಮಿಲ್ಕ್ ಹಾಲು ಮತ್ತು ಇದು ಗೋಡಂಬಿ, ಪಿಸ್ತಾ ಮತ್ತು ದ್ರಾಕ್ಷಿ, ಒಣಗಿರೋ ದ್ರಾಕ್ಷಿ.
ಅದೇ ಬೀಟ್ರೋಟ್ ಎಲ್ಲ ಅವಾಗೆ ಪಿಸ್ತಾ ಎಲ್ಲ ಹಾಕೊಬೇಕು ಅಂತ ಹೇಳಿದ್ರಿ. ಹ್ಞೂ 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 ಆವಾಗೇ ಹೇಳಿದ್ರಿ ಅದನ್ನೆಲ್ಲ. ಅದನ್ನ ಬಿಟ್ಟು ನೆಕ್ಸ್ಟು ಅದು ಕುದಿಸ್ಕೊಂಡಾದ್ಮೇಲೆ ಏನು ಎಷ್ಟು ನಿಮಿಷ ಕುದಿಸ್ಕೊಬೇಕು?
ಅಂದರೆ ಒಂದು 5 ನಿಮಿಷ ಅಷ್ಟೆ.
ಓಕೆ, ಕುದಿಸ್ಕೊಂಡು ಆದ್ಮೇಲೆ?
ಅದಾದಮೇಲೆ ಅದನ್ನೆಲ್ಲನೂ ಕಲಸೆಕ್ರೆ ಎಲ್ಲನೂ ಅದನ್ನೆಲ್ಲ ಮತ್ತು ಇದನ್ನ ತಗೊಂಡಿರ್ತೀವಲ್ಲ, ಅದ್ರ ಜೊತೆಗೆ ಇದನ್ನ ಸ್ವಲ್ಪ ಆರಿದ್ಮೇಲೆ ಅದನ್ನ ರುಬ್ಬೋ ಕಲ್ಲಲ್ಲಿ ರುಬ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಂಡು ಮತ್ತೆ ಕುಡಿಯೋದಷ್ಟೆ.
ಹ್ಞೂ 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 ಅಷ್ಟೇನಕ್ಕೆ ಇದು ಏನು ಯೂಸ್ ಇದರಿಂದ? ಅಂದರೆ ಸಣ್ಣ ಇರೋರು ದಪ್ಪ.
ಬ್ಯೂಟಿ ಜಾಸ್ತಿ ಆಗುತ್ತೆ. ಮತ್ತು ದಪ್ಪ, ಸಣ್ಣ ಇರೋರಿಗೆ ದಪ್ಪ
ಓಕೆ, ಸೆಲ್ಫ್ ಕೇರ್. ನೋಡಿ ಗಾಯ್ಸ್, ಅಲ್ಲಿ ಚಿಂಟು ಇದಾರಲ್ಲ, ಇವರಿಗೋಸ್ಕರನೇ ಇದನ್ನ ಪ್ರಿಪೇರ್ ಮಾಡ್ತಿರೋದು. ಅವರು ತುಂಬ ಸಣ್ಣಗಿದ್ದಾರೆ, ಆದರೆ ಅವರು ಏನಕ್ಕೆ ಅಷ್ಟು ಸಣ್ಣ ಇದ್ದಾರೆ ಗೊತ್ತಿಲ್ಲ, ಕೇಳಬೇಕು ಅವ್ರನ್ನ, ಕೇಳೋಣ ಆಮೇಲೆ. ಓಕೆ, ಇದಾದ್ಮೇಲೆ ಪಾಯಸ ರೆಡಿ ಆಗ್ತಿದೆ ಇಲ್ಲಿ. ಅದಾದ್ಮೇಲೆ ಅಷ್ಟೇ.
ರೆಡಿ ಆಗ್ತಿದೆ. ಇದೆಲ್ಲ ಅಲ್ಲೇ ಇದು ಫ್ರೀ ಕೊಟ್ಟಿರೋದು. ಏನಕ್ಕೆ ಹೌದು, ಏನಕ್ಕೆ ಅಂತಂದರೆ ಆಯಿಲ್ ತಗೊಂಡಿದ್ವಿ ಸನ್ಫ್ಲವರ್, ಅದಕ್ಕೆ ಫ್ರೀ ಕೊಟ್ಟಿದ್ರು.
ಬೈ ಒನ್ ಗೆಟ್ ಒನ್ನಾ? ಯಾವುದು ಸನ್ಪ್ಯೂರ್ ಆಯಿಲಾ?
ಏನಕ್ಕೆ ಯೂಸ್ ಅಂದರೆ ವೇಸ್ಟ್ ವೇಸ್ಟ್ ಮಾಡಬೇಕು ಅಂತ ಹೇಳಿ ನಾನು ಇವಾಗ ಸಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ.
ನೋಡಿ ಸ್ನೇಹಿತರೆ, ನೀವು ಕೂಡ ಸನ್ಪ್ಯೂರ್ ಆಯಿಲ್ ತಗೊಂಡ್ರೆ ನಿಮಗೂ ಇದನ್ನ ಫ್ರೀಯಾಗಿ ಕೊಡ್ತಾರಂತೆ.
ಅದರಲ್ಲೇನೆ ಕೇಳು, ಸಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ.
ಇಮ್ಯುನಿಟಿ ಬೂಸ್ಟಿಂಗ್. ಶಾವಿಗೆ ಉಪ್ಪಿಟ್ಟು ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೊಳ್ಳಿ ಅಷ್ಟೇ.
ಮತ್ತು ಇಲ್ಲಿ ಇಷ್ಟ ಐತೆ, ಇದು ಯೂಸ್ ಮಾಡಲ್ಲ ಮನೇಲಿ, ಇದನ್ನು ಎಲ್ಲಾದರೂ ಹಾಕ್ಬಿಡ್ತಾರೆ ಅದಕ್ಕೆ.
Next time, next time.
ಇಲ್ಲ ಇಲ್ಲ, ಇವಾಗ ಮಾಡ್ತಿದ್ದೀನಲ್ಲ.
ಓಕೆ, ಅದಕ್ಕೆ ಎರಡನ್ನೂ ಶಾವಿಗೆಲಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಶಾವಿಗೆ ಪಾಯಸ, ಓ ಶಾವಿಗೆ ಉಪ್ಪಿಟ್ಟು.
ಹ್ಞೂ.
ಸರಿ, ಹಂಗಿದ್ರೆ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. Bye bye friends. Next vlog ಎಲ್ಲಿಂದ ಕಂಟಿನ್ಯೂ ಆಗುತ್ತೆ ಅಂತಂದರೆ, ನಮ್ಮ ಅಕ್ಕ ಶಾಪಿಂಗ್ ಹೋಗ್ತಾರಂತೆ, ಅವ್ರದ್ದು ಬರ್ಡೇ ಇದೆ 11th. So ಅದಕ್ಕೆ ಶಾಪಿಂಗ್ ಹೋಗಬೇಕು. ಈ ವ್ಲಾಗ್ನ ಅಲ್ಲಿಂದ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೆ ಬಾಯ್.
ಕುಣಿತಾ ಇಲ್ಲ ಇದನ್ನ ಹಾಕೊಂಡು ಸ್ನೇಹಿತರೆ, ಆಯ್ತಾ? ನಾನು ಕರ್ದೆ ಅಂದ್ಬಿಟ್ಟು ಹೋಗಿ ಲಾಕ್ ಮಾಡ್ಕ ಆಯ್ತಾ? ವಿಡಿಯೋ ಮಾಡಲ್ಲ, ಓಪನ್ ಮಾಡು. ನಿನ್ ವಿಡಿಯೋ ಕಾಣಿಸ್ಕೋಬೇಡ ಬಾ ಆಯ್ತು. ನಿಜವಾಗ್ಲೂ ಪ್ರಾಮಿಸ್, ನಾನು ವಿಡಿಯೋ ಮಾಡಲ್ಲ. ನಿಜವಾಗ್ಲೂ ನಾನು ವಿಡಿಯೋ ಮಾಡಲ್ಲ. ನನಗೇನು ತಿಕ್ಲ ಇಷ್ಟೊತ್ತು ವಿಡಿಯೋ ಇಟ್ಕೊಂಡು ನಿಂತ್ಕೊಳಕ್ಕೆ ನಿಂಗೋಸ್ಕರ? ಏ ನಿಜವಾಗ ನೋಡಿ, ತಗೊಬಂದಿದ್ದೀನಿ ಕುಡ್ಕೋ. ನಿಜವಾಗೂ ಚಿಂಟು, ನನ್ಗೇನ್ ಯೂಸ್ ಹೇಳು ನಿನ್ನ ಹಿಂಗ್ ಕೇಳಿಸ್ಕೊಂಡು? ಆ ಇವಾಗ ನನ್ನ ಮಾತಿಗೆ ಬೆಲೆ ಇಲ್ವಾ? ಹಾ ಸರಿ ತಗೋ.
ಸ್ನೇಹಿತರೆ ನೋಡಿ, ನಮ್ಮ ಆಂಟಿ ಇವಾಗ ರೇಷನ್ ಎಲ್ಲ ತಗೊಬಂದವ್ರೆ. ಇದೆಲ್ಲ ವೇಸ್ಟು, ಎಲ್ಲ ಫ್ರಿಜ್ಜಲ್ಲಿ ಇದ್ದಿದ್ದೆಲ್ಲ ಇವಾಗ
ಎಲ್ಲ ಮಾಡ್ಕೊ ತಿನ್ಬಿಟ್ಟು ಎಲ್ಲ ಖಾಲಿ ಆಗೈತೆ.
ನೋಡಿ ಸ್ನೇಹಿತರೆ, ಇವಾಗ ಇದನ್ನೆಲ್ಲ ವೇಸ್ಟ್ ಅಂತ ಇದು ಯಾವ್ಯಾವುದೋ ಟೇಸ್ಟ್ ಪುಡಿಗಳನ್ನೆಲ್ಲ ತಗೊಬಂದು ನಮಗೆ ಅಡುಗೆನ ಟೇಸ್ಟಾಗಿ ಮಾಡಿಕೊಡಿ ಅಂತಂದರೆ ನೋಡಿ, ಇವು ಈ ಥರ ಎಲ್ಲ ಹಾಕಿ ಯಾವ್ದ್ಯಾವುದೋ ಮಸಾಲೆಗಳೆಲ್ಲ ಹಾಕಿ ನಮಗೆ ಗರಂ ಮಸಾಲ ಅಂತೆ, ಇದು ಯಾವ್ದ್ಯಾವುದೋ, ಇದು ಚಾಟ್ ಮಸಾಲ, ಈ ಥರ ಹಾಕಿ ನಮಗೆ ಊಟನ ಅಡುಗೆ ಮಾಡಬೇಕಿದ್ರೆ ಟೇಸ್ಟಾಗಿ ಮಾಡ್ಕೊಡ್ತಿದ್ದಿದ್ದು. ನೋಡಿ, ಬೇಳೆ ಎಲ್ಲ ಇಷ್ಟು ತಂದಿಟ್ಕೊಂಡವ್ರೆ. ಇನ್ನೂ ಏನೇನೋ ತಂದಿದ್ದಾರೆ, ಇಟ್ಬಿಟ್ಟಿರ್ಬೇಕು ಮೇ ಬಿ ಇಲ್ಲಿ. ನಮ್ಮ ಅಕ್ಕ ಜೋಡಿಸಿರೋದು ಇದೆಲ್ಲ ಹಿಂಗೆ.
ಏನೋ ಆರ್ಡರ್ ಮಾಡಿದಾಳೆ ಚಿಂಟು, ಅದಕ್ಕೆ ನಮ್ಮ ಆಂಟಿ ಬೈತಾರೆ. ಆಂಟಿ ಏನಕ್ಕೆ ನೀನು ಕೇಳ್ದಿರ ಮಾಡೋಳ ಅವಳು?
ಚಪ್ಪಲಿ ಸ್ಟ್ಯಾಂಡ್ ಮಾಡೋಳೆ.
ನೀವು ಚಪ್ಪಲಿ ಇಟ್ಕೋಬೋದಲ್ಲ, ನೀವು ನೀನ್ ನಿನ್ ಚಪ್ಪಲಿ ಇಟ್ಕೋಬೋದಾನೆ ನೀನು?
ಹೊಡಿಬೇಕು ಅಂತಂದ್ರೆ ಚಪ್ಪಲಿ ಸ್ಟ್ಯಾಂಡ್ ಇಂದ ಡಪ್ ಟಪ್ ಅಂತ ಹೊಡಿಬೋದಲ್ಲ.
ದುಡ್ಡಿಲ್ಲ. ಈಗ ದುಡ್ಡಿರೋನಾಗ ಮಾಡ್ಬೇಕು, ದುಡ್ಡಿಲ್ದೆ ಹೋದಾಗ ಸಾಲ ಮಾಡು, ಸಾಲದವ್ನ್ ಬಂದಾಗ ಅದನ್ನೇ ಅಡ ಮಡಗು.
ಚಪ್ಪಲಿ ಸ್ಟ್ಯಾಂಡ್ ಸಾಲ ಮಾಡ್ಬಿಟ್ಟು ತಗೋತೀಯಾ?
ಇದು ನಮ್ ಬರ್ತಾಲಿಂದಾನೇ ಬಂದಿನೇ ಇಷ್ಟ ಆಗಿರೋದು.
ಸ್ನೇಹಿತರೆ, ಸ್ಲಿಪ್ಪರ್ ಸ್ಟ್ಯಾಂಡ್ ರೆಡಿ ಆಗಿದೆ. ನಮ್ಮ ಅಕ್ಕ ರೆಡಿ ಮಾಡಿರೋದು ಈ ಥರ ಚೆನ್ನಾಗಿದೆ. ಸ್ನೇಹಿತರೆ, ನಿಜವಾಗೂ ಚೆನ್ನಾಗೈತೆ.
ನೀವು ತಗೊಳ್ಳಿ.
ನೋಡಿ, ನಮ್ಮ ಆಂಟಿ ಕೊಡಿಸ್ತಾರಂತೆ. ನಿಮ್ಗೂ ಇವಾಗಲೇ ಬೈಕೊಂಡು ಚೆನ್ನಾಗಿ ಬರಲ್ಲ, ಆರ್ಡರ್ ಮಾಡಿದ್ರೆ ಏನು ತಗೋಬೇಡಿ ಅಂತ ನಮ್ಮ ಆಂಟಿ ಒಂದು ಸೀರೆ ಮಾಡಿದ್ರಂತೆ. ಆ ಸೀರೆ ಚೆನ್ನಾಗಿ ಬಂದಿರ್ಲಿಲ್ವಂತೆ, ಅದಕ್ಕೆ ಏನಿನ್ ಆರ್ಡರ್ ಮಾಡಬೇಡಿ ಅಂತವ್ರೆ. ಆಂಟಿ, ನೆಕ್ಸ್ಟು ಏನಾದರೂ ನಿನ್ಗೆ ಆರ್ಡರ್ ಮಾಡ್ಲಾ?
ನಮ್ಗೆ ಏನು ಬೇಡ ಕಣ್ರಮ್ಮ order.
Welcome to our YouTube channel. ಹೇಳಿದೆ ಅಲ್ವಾ ನಮ್ಮ ಅಕ್ಕ ಜೊತೆ ಶಾಪಿಂಗ್ ಬರ್ತೀನಿ ಅಂತ, ಬಂದಿದ್ದೀನಿ. ಇವಾಗ ನಾವು ಸ್ಟೈಲ್ ಯೂನಿಯನ್ಗೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ನಿಮಗೆ ಅವಳು ಏನು ತಗೊತಾಳೆ ಅನ್ನೋದನ್ನ.
ಹಾಂ, ಬನ್ನಿ ಸ್ನೇಹಿತರೆ, ನಮ್ಮ ಅಕ್ಕ ಇಲ್ಲಿ ಹುಡುಕ್ತಾ ಇದ್ದಾರೆ ಯಾವ್ದು ತೊಗೊಳೋದು ಅಂತ. ನಾನು ಅವಳಿಗೆ ಐಡಿಯಾಸ್ ಕೊಡಬೇಕು ಯಾವ್ದು ಅವಳಿಗೆ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡೋಣ ಬನ್ನಿ. ನಮ್ಮ ಅಕ್ಕಂಗೆ ಎಲ್ಲ ಸೆಲೆಕ್ಟ್ ಮಾಡಿಕೊಟ್ಬಿಟ್ಟು ಲಾಸ್ಟಲ್ಲಿ ಯಾವ್ದು ತೊಗೊಂಡ್ವಿ ಅಂತ ತೋರ್ಸೋಕ್ಕಾದರೆ ತೋರಿಸ್ತೀನಿ, ಇಲ್ಲ ಬೇಜಾರು ಮಾಡ್ಕೊಬೇಡಿ. ಟೈಮ್ ಇತ್ತು ಅಂದರೆ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಇವಾಗ ಬನ್ನಿ, ನಮ್ಮ ಅಕ್ಕಂಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನೋಡೋಣ. ನನಗೂ ಏನಾದರೂ ಇಷ್ಟ ಆಯಿತು ಅಂದರೆ ನಾನು ಮತ್ತೆ ಶಾಪಿಂಗ್ ಮಾಡ್ತೀನಿ.
ಇದೊಂದು ಇಷ್ಟ ಆಯಿತು. ನಮ್ಮ ಅಕ್ಕ ಇಷ್ಟೊಂದು ಇಟ್ಕೊಂಡಿದ್ದಾಳೆ, ಅವಳು ಕೂಡ ವ್ಲಾಗ್ ಮಾಡ್ತಿದ್ದಾಳೆ. ಫೈನಲಿ ಗೈಸ್, ಏನಕ್ಕೆ ನಾನು ಸ್ನ್ಯಾಪಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ನಂದು ಫೋನ್ ಸ್ವಿಚ್ ಆಫ್ ಅಂತೀನಿ, ಸ್ಟೋರೇಜ್ ಆಗಿಬಿಟ್ಟಿದೆ. ಸೊ ನನಗೆ ಈ ಫಿಲ್ಟರ್ ಅಂತ ಇಷ್ಟ, ಸೊ ಆ ಫಿಲ್ಟರ್ ಹಾಕಿದ್ದೀನಿ. ನಾನು ನಮ್ಮ ಅಕ್ಕ ಶಾಪಿಂಗ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ತಗೊಂಡಿದ್ದೀವಿ. ಅದರಲ್ಲಿ ಇದೊಂದು ನಿನ್ನೆ ನಾನು ತೋರಿಸ್ತೀನಿ ಅಂತ ಹೇಳಿದೆ, ಬಟ್ ತೋರ್ಸೋಕ್ಕಾಗಿಲ್ಲ. ಇದು ಇವಾಗ ತಗೊಂಡಿದ್ದು ಇದೊಂದು ಟಾಪು, ಮತ್ತು ಇದೊಂದು ಪ್ಯಾಂಟು. ಮತ್ತು ನಾನು ಉಲ್ಟನ್ ತೆಗ್ದಿಲ್ಲ, ಹಂಗೆ ಇದೆ. ಬಟ್ ಇದೊಂದು ಚೆನ್ನಾಗಿತ್ತು, ಇದೊಂದು ಚೆನ್ನಾಗಿದೆ. ಇದೊಂದು ಅದಕ್ಕೆ ಪ್ಯಾಂಟು, ಇದೊಂದು ಪೇರು. ಮತ್ತು ಟೀ ಶರ್ಟ್ಸ್ ಈ ಥರ ಕಲರ್ಸ್ ಕಲರ್ಸಲ್ಲಿ ಈ ಥರ ಟೀ ಶರ್ಟ್ಸು ತೊಗೊಂಡಿದ್ದೀವಿ. ಅದನ್ನು 4 ಪೇರ್ ತೊಗೊಂಡ್ವಿ, 4 ಕಲರ್ಸು. ಇನ್ನು ಅದನ್ನು ಬಿಟ್ಟು ಒಂದು ಇನ್ನರು ಮತ್ತು ಟೀ ಶರ್ಟ್ಸು, ಅದು ಬಿಟ್ಟು ಪರ್ಫ್ಯೂಮ್ಸು, 2 ಪರ್ಫ್ಯೂಮ್ಸ್ ತೊಗೊಂಡ್ವಿ ಅಷ್ಟು. ಮತ್ತು ಇದೊಂದು ಸರ ತೊಗೊಂಡ್ವಿ, ತುಂಬ ಚೆನ್ನಾಗಿದೆ ಇದೊಂದು. ಯಾವುದನ್ನು ಪ್ರೈಸ್ ಅಷ್ಟು ಹೇಳಿಲ್ಲ ನಾನು, ನೋಡಿ.
ನಂಗಂತೂ ತುಂಬ ಇಷ್ಟ ಆಯ್ತಿದು. ಇದೊಂದು ತೊಗೊಂಡಿರ್ತೀನಿ, ಇದೊಂದು ಚೆನ್ನಾಗಿದೆ. ನಮ್ಮ ಅಕ್ಕನ ಬರ್ಡೇಗೆ ಹಾಕ್ಕೊತೀನಿ. ನಾನು ಏನು ತಗೊಂಡಿದ್ದೀನಿ ಅದನ್ನೆಲ್ಲ ಹೇಗೆ ಕಾಣಿಸ್ತೀನಿ ಅಂತ ಅದರಲ್ಲಿ ವ್ಲಾಗ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, take care and love you ಸ್ನೇಹಿತರೆ, ಬಾಯ್.